ನೋಡಿ ಫ್ರೆಂಡ್ಸ್, ಬರ್ಡ್ಸ್ಗಳು ಡೇ ಬೆಳಗ್ಗೆ ಈ ಥರ ಮೀಟಿಂಗ್ ಮಾಡ್ತವೆ ಫ್ರೆಂಡ್ಸ್. ನನ್ನ ಫೇವ್ರೇಟ್ ಪೇರ್ ಇದು lutino yellow, yellow male, yellow female. ನೋಡಿ ಯಾವ ಥರ ಇದೆ ಪೇರು. ನಾನು ತುಂಬ 4 ವರ್ಷದಿಂದ ಇಟ್ಕೊಂಡಿದ್ದೀನಿ ಈ ಪೇರ್ನ. ಬೇರೆ ಬೇರೆ ಕಲರ್ ಇದ್ದಾವೆ, ಆದ್ರೆ ನನಗೆ ಯೆಲ್ಲೋ ಕಲರ್ ಅಂದರೆ ತುಂಬ ಇಷ್ಟ. ನಮ್ಮಲ್ಲೇ ಹುಟ್ಟಿ ಮರಿ ಮಾಡಿರೋದು ಇವೆಲ್ಲ, ಬೇರೆ ಬರ್ಡ್ಸ್ಗಳಿಂದ ಹುಟ್ಟಿ ಮರಿ ಮಾಡಿರೋದು ನಾನು ಹಂಗೆ ಇಟ್ಕೊಂಡಿದ್ದೀನಿ, ಸೇಲ್ ಮಾಡಿಲ್ಲ ಇದು ಮಾಡ್ಕೊಳ್ಳ. ನೋಡಿ ಫುಡ್ ಕೊಡ್ತಿದೆ, ಮೊಟ್ಟೆನೂ ಇದೆ ಮಡಕೆ ಒಳಗೆ. ತುಂಬ ಫೇವ್ರೇಟ್ ಪೇರ್ ಇದು. ಮರಿಗಳು ತುಂಬ ಇದ್ದಾವೆ, ಎಲ್ಲದರಲ್ಲೂ ಮರಿಗಳಿದ್ದಾವೆ ಬ್ರೀಡಿಂಗ್ ಬಾಕ್ಸಲ್ಲಿ. ನೋಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟೊಂದು ಮರಿ ಇದ್ದಾವೆ ಎಲ್ಲದರಲ್ಲೂ, ಎಲ್ಲ ಬಾಕ್ಸಲ್ಲೂ ಬ್ರೀಡಿಂಗ್ ಬಾಕ್ಸಲ್ಲೂ ಮರಿಗಳಿದ್ದಾವೆ. ನೋಡಿ ಇದು ಒಂದನೇ ಬ್ರೀಡಿಂಗ್ ಬಾಕ್ಸು, ಇದು ಎರಡನೇ ಬ್ರೀಡಿಂಗ್ ಬಾಕ್ಸು. ನೋಡಿ ಎಲ್ಲದರಲ್ಲೂ ಮರಿಗಳಿದ್ದಾವೆ. ನೋಡಿ ನೀವು ಸ್ವಲ್ಪ ದೊಡ್ಡವಾಗಿದ್ದಾವೆ. ನೋಡಿ ನೋಡಿ ಎಲ್ಲದರಲ್ಲೂ ಮರಿಗಳಿದ್ದಾವೆ. ನೋಡಿ ನೋಡಿ ಸ್ವಲ್ಪ ದೊಡ್ಡವಾಗಿದ್ದಾವೆ ಮರಿಗಳು. ತೆಗಿತೀನಿ ಬಿಡು. ನೋಡಿ ಎಲ್ಲ ಬಾಕ್ಸಲ್ಲೂ ಮರಿಗಳಿದಾವೆ ಫ್ರೆಂಡ್ಸ್. ನೀಟಾಗಿ ನೋಡ್ಕೋಬೇಕು ಮರಿಗಳ. ನಾನೊಂದು ಟಿಪ್ಸ್ ಕೊಡ್ತೀನಿ, ನನ್ನ ವೀಡಿಯೋನ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿ. ನನ್ನ ಮರಿಗಳು ಯಾವ ಥರ ಎಲ್ಲ ಮರಿಗಳನ್ನೂ ಯಾವ ಥರ ಬದುಕ್ಕೋಬೇಕು ಪೇರೆಂಟ್ಸಿಂದ, ಆ ಥರ ನಾನೊಂದು ಟಿಪ್ಸ್ ಕೊಡ್ತೀನಿ. ನನ್ನ ವೀಡಿಯೋ ಫಾಲೋ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಆಲ್ಮೋಸ್ಟ್ ಎಲ್ಲದರಲ್ಲೂ ಮರಿಗಳಿದಾವೆ ಫ್ರೆಂಡ್ಸ್, ಎಲ್ಲದರಲ್ಲೂ ಮರಿಗಳಿದಾವೆ. ನೋಡಿ ಎಲ್ಲ ಪೇರಲ್ಲೂ ಮರಿದಿವೆ. ನೋಡಿ ನೋಡಿ ಎಲ್ಲದರಲ್ಲೂ ಇದಾವೆ ಮರಿಗಳು. ಮರಿಗಳು ಜಾಸ್ತಿ ಬಂದಾಗ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು, ಮರಿಗಳು ಯಾವ ಥರ ನೋಡ್ಕೋಬೇಕು ಎಲ್ಲನೂ ನಾನು ಟಿಪ್ಸ್ ಕೊಡ್ತೀನಿ ನಿಮಗೆ. ಫಾಲೋ ಮಾಡಿ, ಲೈಕ್ ಮಾಡಿ. ನೋಡಿ ಮರಿಗಳಿದಾವೆ, ಎಲ್ಲದರಲ್ಲೂ ಮರಿಗಳಿದಾವೆ, ಎಲ್ಲ ಬಾಕ್ಸಲ್ಲೂ ಆಲ್ಮೋಸ್ಟ್ ಮರಿ ಇದ್ದಾವೆ, ದೊಡ್ಡವಾಗಿದ್ದಾವೆ. ನೆಕ್ಸ್ಟ್ ಇನ್ನೊಂದು 15 ತುಂಬ ಮರಿಗಳು ಸೇಲ್ ಮಾಡಬೇಕಾಗುತ್ತೆ.
ಇಲ್ಲೂ ತುಂಬ ಚಿಕ್ಕಗಳಿದಾವೆ ನೋಡಿ. ಈ ಬರೋ ಮರಿಗಳ ಜೊತೆ ಇವನು ಸೇಲ್ ಮಾಡಬೇಕು. ಏನೋ ದೊಡ್ಡವ ಇದ್ದಾವೆ, ಸಣ್ಣವಿದ್ದಾವೆ, ಎಲ್ಲ ಅದರಲ್ಲೂ ಮರಿ ಇದಾವೆ ನೋಡಿ. ಎಲ್ಲದರಲ್ಲೂ ಮರಿ ಇದ್ದಾವೆ ನೋಡಿ. ಆಲ್ಮೋಸ್ಟ್ ಮರಿ ಇದ್ದಾಗಲೇ ಮೊಟ್ಟೆಗಳು ಇಕ್ಕಿದ್ದಾವೆ ಬರ್ಡ್ಸ್ಗಳು ನೋಡಿ. ಮರಿಗಳು ಮೊಟ್ಟೆನೇ ಇಕ್ಕಿದೆ ನೋಡಿ. ಇದೊಂದು ಎಲ್ಲೋ ಪೇರ್, ಆ ಕಡೆದು ಫೀಮೇಲು, ಈ ಕಡೆ ಪೆನ್ಸಿಲ್ ಮಾರ್ಕು ಮೇಲ್. ತುಂಬ ಗಂಡೆಲ್ಲ ನಮ್ಮ ಮನೇಲಿ ಹುಟ್ಟರವೆ. ನಾನು ಸೇಲ್ ಮಾಡೋದಲ್ಲೇ 6 ಮಂತ್ಸ್ ಹಾಕಿ ಎಲ್ಲನೂ ಬ್ರೀಡಿಂಗ್ ಬಿಟ್ಟಿರೋದು.